ಇಲ್ಲ, ಅಂದ್ರೆ ಒಂದು ಗ್ರೂಪ್ ಆಗಿ ಬಂದಾಗ ಒಂದು ಆಂಕರ್ ಬೇಕಾಗತ್ತಲ್ಲ ಒಂದು ದೋಣಿಗೆ. ಸೊ ಹಾಗೆ ಗಾಡ್ ಬ್ರದರ್ ಒಬ್ಬ ಇದ್ದ, ಇದಾರೆ ಎಲ್ರಿಗೂ ಸೇರಿ ಒಬ್ಬ ಕಾಮನ್ ಗಾಡ್ ಬ್ರದರ್
ಎಲ್ರಿಗೂ ಎಲ್ರಿಗೂ ಕಾಮನ್.
ಯಾರು?
ಅಂದ್ರೆ ಡಾಲಿ ಧನಂಜಯ. ಅವ್ನು ಬಂದು ಅವನು ಒದ್ದಾಡಿ, ಅವನು ನೀರು ವಾಟರ್ ಟೆಸ್ಟ್ ಮಾಡಿ, ಅವ್ನು ನೋಡಿ ಓಕೆ ನಾವೆಲ್ಲ ನಾನು ಎಲ್ಲ ಇನ್ನೂ ಮೈಸೂರಲ್ಲಿ ಶಾರ್ಟ್ ಫಿಲಮ್ ಮಾಡ್ತಾ ಇದ್ವಿ. ನಾಗಭೂಷಣ್ ಆಲ್ರೆಡಿ ಬೇರೆ ಬೇರೆ ಆಯಾಮಗಳಲ್ಲಿ ಇಂಡಸ್ಟ್ರಿಲಿ ಇದ್ರು ಅವರು. ಸೊ ನಿಮಗೆ ಇವತ್ತು ಆಕ್ಟರ್ ಆಗಿ ಏನ್ ಗೊತ್ತು, ನಾಗಭೂಷಣ್ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, EP ಆಗಿ, ಅಸಿಸ್ಟೆಂಟ್ ಆಗಿ, ಟಿವಿಲಿ ವರ್ಕ್ ಮಾಡಿ, ಅವನು ಬೇರೆನೇ ಒಂದು ಜರ್ನಿ ಇದೆ.
6 ತಿಂಗಳು ಡೆಲ್ಲಿಲೂ ಇದು ಬಂದ್ರು ಅವರು.
6 ತಿಂಗಳು ಡೆಲ್ಲಿಲಿ ನಾಟಕಗಳು ಮಾಡ್ಕೊಂಡು, ಆಮೇಲೆ ಬೆಂಗಾಲಿ ಹಾಡುಗಳು ಕಲ್ತ್ಕೊಂಡು, ಅದು ಜೋಕ್ಸ್ ಅಪಾರ್ಟ್.
ಬೆಂಗಾಲಿಯವ್ರು ಸಿಗ್ಬೇಕು ಹಾಡು ಹೇಳಕ್ಕೆ.
ಸರಿ, ಡೆಫಿನೆಟ್ ಆಗಿ ಸಿಗ್ತಾ ಇರ್ತಾರ ಅವಾಗ ನೋಡಿ. ಸೊ ಅದೊಂದು ಜರ್ನಿ ಇತ್ತಲ್ಲ. ಸೊ ಈ ನಡುವೆನಲ್ಲಿದ್ದಾಗ ನಮ್ಗೆಲ್ಲರಿಗೂ ಬೈಯೋದು ಅಂದ್ರೆ ನಾಗಭೂಷಣ.
ಅಂದ್ರೆ
ಬೈಯೋದು ಅಂದ್ರೆ ಇವಾಗ ನಾವು ಮೈಸೂರಲ್ಲಿ ಕೂತ್ಕೊಂಡು ಬೈದ್, ಇವಾಗ ಇಷ್ಟೊತ್ತನಕ ಬೈದಿದ್ದು ನಮ್ಗೇನೆ ಅದು, ನೀವು ಈಜ್ಬೇಕು ಅಂದ್ರೆ ಸಮುದ್ರಕ್ಕೆ ಬರ್ಬೇಕು ಅಂತ ಹೇಳಿದಿದೆಯಲ್ಲ.
ಈ ಅರ್ಥ
ಸಿ ಅವಾಗ ಏನಿಲ್ಲ, ಅದೇನ್ ಗೊತ್ತಾ, ಇವ್ರು ಹೇಳಿದ್ರು ನಾವು ಕಲೆ ಕಲ್ ಮಾಡ್ತಾ ಇದೀವಿ ಹಂಗೆ ಹಿಂಗೆ ಅಂತ.
ಅಂದ್ರೆ ಇವರಿಬ್ರು ಮೈಸೂರಲ್ಲೇ ಇದ್ರು ಅದಕ್ಕೆ.
ಹೌದು, ಕಲಿಕೆ ಅದು ಮಾಡ್ತಿದ್ರು. ಬಟ್ ನಾ ಅವಾಗ ಅವಾಗ ಫೋನ್ ಮಾಡೋದು ಇವ್ರಿಗೆ, ಅವಳಿಗೆ ಎಷ್ಟು ದಿನ ಅಂತ ಅಲ್ಲಿ ಕೂತಿರ್ತೀರಾ, ಬನ್ನಿ ಇಲ್ಲಿಗೆ.
ಏನೋ ಮಾಡ್ತಿ.
ನಾನೇನು ಬಂದು ಇಲ್ಲೇನು ದೊಡ್ಡ ಕಿತ್ತಾಕ್ತಾ ಇರಲಿಲ್ಲ, ಅದು ಬೇರೆ. ಅಂದ್ರೆ ಏನೇ ಸ್ಟ್ರಗಲ್ ಇದ್ರು ಇಲ್ಲಿ ಬಂದು ಮಾಡೋಣ ಬನ್ನಿ,
ಇಲ್ಲಿ ಅಂದ್ರೆ ಬೆಂಗಳೂರಲ್ಲಿ.
ಹೌದು, ಬೆಂಗಳೂರು ಬಂದಣ ಅಂತ.
ಬೆಂಗಳೂರಿಗೆ ಬಂದು ಮಾಡೋಣ ಬನ್ನಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಓಕೆ.
ಅಂದ್ರೆ ಸಿ ಬಟ್ ಇವ್ರದ್ದು ಒಂದೇನಂದ್ರೆ ಅವಾಗ ಅಲ್ಲಿ ಯಾರೋ ಸಿಕ್ಬಿಡೋರು, ಇನ್ನೇನೋ ಒಂದು ಆಗ್ಬಿಡುತ್ತೆ ಇಲ್ಲಿ, ಅಥವಾ ಸಿನಿಮಾದ ಏನೋ ಒಂದು ಆಗ್ಬಿಡುತ್ತೆ ಅಂತ. ಅದು ಹಂಗಾಗಿ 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 ಸ್ವಲ್ಪ ಇವ್ರು ಬೆಂಗಳೂರು ಬರೋದು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಯ್ತು. ಅಲ್ಲ.
ಅದಾದ್ಮೇಲೆ ಪಾಪ ಧನಂಜಯ ಒಂದ್ ಮನೆ ಮಾಡ್ದ. ಸೊ ಎಲ್ಲರೂ ಬುತ್ತಿ ಕಟ್ಕೊಂಡ್ ಬಂದ್ಬಿಟ್ರು.